ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ.
ಒಂದು ಕ್ರೈಸ್ತ ವರ್ಷಾರಂಭದ ಶುಭಾಶಯಗಳು. ನನಗೆ ಮಾತಾಡೋಕೆ ಬರಲ್ಲ, ಇದ್ದಕ್ಕಿದ್ದಂಗೆ ಮಾತಾಡೋದು ಕೊಟ್ಬಿಟ್ರು. ಏನು ಮಾತಾಡೋದು ನಾನು? ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಡಾಕ್ಟರ್ ಸುಬ್ರಾಜರವರು BMRD ನಿರ್ದೇಶಕರಾಗಿದ್ದಾರೆ. ಅವರು ಇವತ್ತು ಆಗಮಿಸಿ ನಿಮಗೆ ಈ ಪುಸ್ತಕ ವಿತರಣೆ ಮಾಡಲಿಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾನು ತುಂಬ ಧನ್ಯವಾದಗಳು ತಿಳಿಸ್ತಾ, ಅದೇ ರೀತಿ ಇವತ್ತು ನಮ್ಮ ಈ CDC ಉಪಾಧ್ಯಕ್ಷರಾದ ವೀರೇಂದ್ರ ಸಿಂಗ್ರವರೇ, ಮತ್ತು ನಮ್ಮ CDC ಸದಸ್ಯರಾದ ಎಚ್ ಎ ಕೃಷ್ಣಪ್ಪನವರೇ, ಮತ್ತು ಟಿ ಕೃಷ್ಣಪ್ಪನವರೇ, ಮತ್ತು ಆರತಿಯವರೇ, ಪಕ್ಕದ ಬಾಲಕಿಯರ ಪ್ರೌಢಶಾಲೆಯ ಅಧ್ಯಕ್ಷರಾದ ಮೌಲಾರವರೇ, ಮತ್ತು ಇವತ್ತು ಪ್ರಾಂಶುಪಾಲರು ಸತೀಶ್ ಅವರಿಲ್ಲ, ಅವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರ್ತಕ್ಕಂಥ ಸುಬ್ರಹ್ಮಣ್ಯ ಹೆಗಡೆಯವರೇ, ಮತ್ತು ಈ ಶಾಲೆಯ ಎಲ್ಲ ಉಪನ್ಯಾಸಕರೇ, ಹಾಗೂ ನನ್ನ ಮುದ್ದಿನ ಮಕ್ಕಳೇ, ಅಂದರೆ ವಿದ್ಯಾರ್ಥಿಗಳೇ, ನಾನು ಹೆಚ್ಚಾಗಿ ಮಾತಾಡೋದು ಇಷ್ಟ ಇಲ್ಲ, ನೀವೆಲ್ಲ ಊಟಕ್ಕೆ ಹೋಗಬೇಕು. ಆದರೂ ಒಂದು ಕತೆ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಇವತ್ತು ದಾನದಲ್ಲಿ ದಾನವೀರ ಶೂರ ಕರ್ಣ ಇದ್ದಾಗೆ ನಮ್ಮ ಹೊಸಕೋಟೆ ಜನಪ್ರಿಯ ಶಾಸಕರು ಸನ್ಮಾನ್ಯ ಶ್ರೀಮಾನ್ ಶರತ್ ಬಚ್ಚೇಗೌಡರು. ನೋಡಿ, ಶಾಲುಗಳು ವೀರೇಂದ್ರ ಸಿಂಗ್ ಹೇಳ್ದಂಗೆ ಶಾಲು, ಮಣಿಹಾರ ಇವೆಲ್ಲ ಅವರು ಬೇಡ ಅಂತ ಹೇಳಿ ಈ ನೋಟ್ ಪುಸ್ತಕನ ಅವರು ಪಡ್ಕೊಂಡ್ರು. ಅದನ್ನು ಅವ್ರ ಮನೆಗೆ ತಗೊಂಡೋಗ್ಲಿಲ್ಲ. ಮಕ್ಕಳು ನನಗೆ ಒಂದು ಮಗ ಅಲ್ಲ, ಎರಡು ಮಗ ಅಲ್ಲ, ಸಾವಿರಾರು ಮಕ್ಕಳಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಶಾಲೆಗಳಿಗೂ, ನಮ್ಮ ಹೊಸಕೋಟೆ ತಾಲೂಕಿನಾದ್ಯಂತ ಎಲ್ಲ ಶಾಲೆಗಳಿಗೂ ಈ ನೋಟ್ ಪುಸ್ತಕ ಕೊಟ್ಟು ಕಳಿಸಿದ್ದಾರೆ. ಎಲ್ಲ ಸರ್ಕಾರಿ ಶಾಲೆಗಳಿಗೆ. ಎಷ್ಟು ಒಳ್ಳೆ ದಾನದಲ್ಲಿ ಅವರು ಹೇಳ್ಬೇಕು ಅಂದರೆ ನಿಜವಾಗ್ಲೂ ಆ ಬಚ್ಚೇಗೌಡರು ನಮ್ಮ ಜೊತೆಯಲ್ಲಿ ಬಹಳ ಇದ್ದರು. ಅಂಥವರ ಮಗನಾಗಿ ಶರತ್ ಬಚ್ಚೇಗೌಡರು ಅವ್ರಿಗಿಂತಲೂ ಹೆಚ್ಚಿನ ಕೀರ್ತಿ ಪತಾಕೆಯನ್ನು ಈಗಾಗಲೇ ಹಾರಿಸ್ಬಿಟ್ಟಿದ್ದಾರೆ. ಅಂತ ಅವರು ಇವತ್ತು ನಿಮಗೆಲ್ಲ ನೋಟ್ ಪುಸ್ತಕ ಕೊಟ್ಟು ಕಳಿಸಿದ್ದಾರೆ. ಅದಕ್ಕೆ ಪ್ರಥಮ PU ಕಾಲೇಜಿನವ್ರಿಗೆಲ್ಲ ನಾಲ್ಕು ನಾಲ್ಕು ನೋಟ್ ಪುಸ್ತಕ ಕೊಡಬೇಕು ಅಂತ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು.
ಹೊಸ ವರ್ಷ ಶುಭಾಶಯಗಳು. ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಸ್ನೇಹಿತರಾದಂಥ ಸುಬ್ಬಣ್ಣವರೇ, ಹಿರಿಯರಾದಂಥ ವಾಸಣ್ಣವರೇ, ಕೃಷ್ಣಪ್ಪನವರೇ, ಟಿ ಕೃಷ್ಣಣ್ಣವರೇ, ಆಮೇಲೆ ಆರತಿ ಮೇಡಮ್ ಅವರೇ, ಅಬ್ದುಲ್ಲಾ ಅವರೇ, ಮುಖ್ಯವಾಗಿ ನಮ್ಮ ಪ್ರಾಂಶುಪಾಲರು ಸತೀಶ್ ಸರ್ ಅವರು ಇಲ್ಲ ಇವತ್ತು. ಅವರ ಒಂದು ಉಪಸ್ಥಿತಿ ಅನುಪಸ್ಥಿತಿಯಲ್ಲಿ ಈ ಹೆಗಡೆ ಅವರು, ಸುಬ್ರಹ್ಮಣ್ಯಂ ಹೆಗಡೆ ಅವರು ಇವತ್ತು ಪ್ರಿನ್ಸಿಪಲ್ ಆಗಿ ಮಾಡ್ತಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತೀನಿ. ಮತ್ತು ಈ ಒಂದು ಕಾರ್ಯಕ್ರಮದ ಏನು ಒಂದು ಏನಕ್ಕೆ ಮಾಡ್ತಾ ಇದ್ದೀವಿ, ಎಲ್ಲಿಂದ ಮಾಡ್ತಾ ಇದ್ದಾರೆ, ಈ ಬುಕ್ಸು ಬಂದಿದೆ, ನೋಟ್ ಬುಕ್ಸ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಪೇಪರ್ ಕ್ವಾಲಿಟಿನೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಈ ಬುಕ್ಸ್ ಏನು ಅಂತ ಹೇಳಿದ್ರೆ, ನಮ್ಮ MLA ಅವರು ಬರ್ತಡೇ ಮಾಡ್ಕೊಂಡಾಗ ನೀವು ನೋಡಿರ್ತೀರಿ, ಈಗ ನಮಗೂ ಕೊಟ್ಟರು. ಏನು ಕೊಟ್ಟರು? ಶಾಲ್ ಕೊಟ್ಟರು, ಹೂನಾರ ಕೊಟ್ಟರು. ಇವೆಲ್ಲ ತೊಗೊಂಡೋಗ್ತೀವಿ, ಎಲ್ಲೋ ಒಂದು ಕಡೆ ಯೂಸ್ ಆಗುತ್ತಾ? ಅದಕ್ಕೆ ಏನು ಹೇಳಿದ್ರು ಅವರು ನೋಡಿ, ಅದಕ್ಕೆ ಹೇಳೋದು, ವಿದ್ಯಾವಂತರು ಬುದ್ಧಿವಂತರು ಮೇಲ್ಗಡೆ ಯಾವಾಗ ಕಾಂಪಿಟೆಂಟ್ ಜನ ಮೇಲೆ ಹೋಗ್ತಾರೆ, ಅವ್ರು ಯೋಚನೆ ಮಾಡುವಂಥ ಒಂದು ಥಿಂಕಿಂಗ್ ಕೆಪಾಸಿಟಿ, ಅವರು ಯೋಚನೆ ಮಾಡುವಂಥ ತರೀಕತಿ ಒಂದು ರೀತಿನೇ ಚೇಂಜ್ ಆಗುತ್ತೆ. ಅವ್ರೇನು ಹೇಳಿದ್ರು, ನಮ್ಗೆ ಯಾವ ಶಾಲು ಹೂನಾರ ತುರಾಯಿಗಳು ತರಬೇಡಿ, ಏನೇ ತರೋದಿದ್ರು ಬುಕ್ಸ್ ತನ್ನಿ. ನನ್ನ ಬರ್ತಡೇಗೆ ಯಾರಾನ ವಿಶ್ ಮಾಡಕ್ಕೆ ಬರೋರು ಬುಕ್ಸ್ ತಗೊಂಬನ್ನಿ, ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಅವ್ರೇನು ಮಾಡಿದ್ರು, ಯಾರ್ಯಾರು ಅವ್ರಿಗೆ ವಿಶ್ ಮಾಡಕ್ಕೆ ಹೋದರು ಅವರೆಲ್ಲ ತೊಗೊಂಡೋಗಿ ಕೊಟ್ಟಂಥ ಬುಕ್ಸೇ ಇದು ನಿಮಗೆಲ್ಲ. ಇವತ್ತು ನಮ್ಮ ಒಂದೇ ಕಾಲೇಜ್ಗೆಲ್ಲ ಸುಮಾರು ಹೊಸಕೋಟೆಯಲ್ಲಿ ಸುಮಾರು ಒಂದು 180ರಿಂದ 200 ಶಾಲೆಗಳಿಗೆ, ಕಾಲೇಜುಗಳಿಗೆ ಈ ಬುಕ್ಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಅವರು, ಇದೊಂದೇ ಕಾಲೇಜಲ್ಲ.
ಹಾಗೆ ಕಾಲೇಜಿನ ವೃಂದ, ಎಲ್ಲ ಸ್ಟಾಫ್ಗೂ ನನ್ನ ಅನಂತ ಅನಂತ ವಂದನೆಗಳು. ಈ ಸಂದರ್ಭದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ನಾನು ಕೆಲವೇ ಕೆಲವು ಮಾತಾಡ್ತೀನಿ, ನನ್ನ ಅನುಭವ ಹಂಚ್ಕೋತೀನಿ ಅಷ್ಟೇ, ಒಂದು 2 ನಿಮಿಷ. ನಾನು ಇದೇ ಹೈಸ್ಕೂಲ್ನ ಹಳೆ ವಿದ್ಯಾರ್ಥಿ. ನಾವು ಓದ್ತಿರ್ಬೇಕಾದ್ರೆ ನಮಗೆ ಇಷ್ಟೊಂದು ಅನುಕೂಲಗಳು ಇರಲಿಲ್ಲ. ನೀವು ನಂಬ್ತಿರೋ ಇಲ್ವೋ, ನಾವು 1969 SSLC, 69ನೇ ಇಸ್ವಿನ SLC ನನ್ನ ಜೊತೆಯಲ್ಲಿ ಓದೋರು ಇದೇ ಸ್ಕೂಲಲ್ಲಿ IAS ಆಗಿದ್ದಾರೆ, ENT HOD ಇದೇ MUJ ಕಾಲೇಜಲ್ಲಿ ಒಬ್ಬ ಡಾಕ್ಟರ್ ಆಗಿದ್ದಾರೆ, ಒಳ್ಳೊಳ್ಳೆಯವರಾಗಿದ್ದಾರೆ. ನಾವು ಓದಬೇಕಾದ್ರೆ ಈ ತಾಲೂಕಲ್ಲಿ, ತಾಲೂಕಿಗೆ ಇದೊಂದೇ ಹೈಸ್ಕೂಲ್ ಇದ್ದಿದ್ದು. ಅದರಲ್ಲೂ ತಾಲೂಕು ಪೂರ್ತಿ ಸ್ಟ್ರೆಂತ್ ಬಂದರೆ ಬರೀ 60 ಜನ ಅಷ್ಟೇ. ತಾಲೂಕಲ್ಲಿ ಇನ್ನೊಂದು ಹೈಸ್ಕೂಲ್ ಇರಲಿಲ್ಲ, ಏನೂ ಇಲ್ಲ. ನಾವು ಓದಬೇಕಾದ್ರೆ SLC pass ಆಗೋವರೆಗೂ ನೀವು ನಗ್ತೀರಾ ಹೇಳಿದ್ರೆ, ನಮಗೆ ಚಪ್ಪಲಿನೂ ಇಲ್ಲ, ಪ್ಯಾಂಟು ಇಲ್ಲ, ಬರೀ ಚಡ್ಡಿ, ಬರೀ ಕಾಲು. ಅಂಥವ್ರು ಈಗ IAS ಆಗಿದ್ದಾರೆ, ಒಳ್ಳೊಳ್ಳೆ ಡಾಕ್ಟರ್ಸ್ ಆಗಿದ್ದಾರೆ. ನಾನು ಆ ಕಾಲದಲ್ಲಿ SSLC first class ಬಂದು ಸೆಂಟ್ ಜೋಸೆಫ್ ಕಾಲೇಜಲ್ಲಿ ಡಿಗ್ರಿ ತಗೊಂಡೆ. ಸೆಂಟ್ ಜೋಸೆಫ್ ಕಾಲೇಜ್ ಡಿಗ್ರಿ ತಗೊಂಡು ನಮ್ಮ ಮಾಮೂಲಿ ನನಗೆ ವ್ಯವಸಾಯ ಮಾಡ್ಬೇಕಂತ ಇಷ್ಟ ಆಯಿತು, ವ್ಯವಸಾಯ ಮಾಡ್ತಿದ್ದೀನಿ ಈಗ. ಸೊ ಇನ್ನು ಅದೇ ರೀತಿ ನೀವು ಈಗ ನಿಮಗೆಲ್ಲ ಅನುಕೂಲ ಇದೆ, ಬೇಕಾದಷ್ಟು ಇದು ಸಿಗ್ತಾ ಇದೆ, ಸವಲತ್ತುಗಳು ಸಿಗ್ತಾ ಇದೆ. ಅದನ್ನು ಉಪಯೋಗಿಸ್ಕೊಂಡು ನೀವು ದಯವಿಟ್ಟು ಒಳ್ಳೊಳ್ಳೆ IAS ಆಗಲಿ, ಒಳ್ಳೊಳ್ಳೆ IPSಗಳಾಗಿ ಅಂತ ನಾನು ಹಾರೈಸ್ತಾ ನನ್ನ ಮಾತನ್ನು.
ಈಗ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಶರತ್ ಬಚ್ಚೇಗೌಡರು, ನಮ್ಮ MLA ಸಾಹೇಬರು ಏನ್ ಅನುಕೂಲ ಮಾಡ್ಕೊಡ್ಬೇಕೋ ಅಷ್ಟು ಅವರ ಮಿತಿನಲ್ಲಿ ಎಲ್ಲ ಅನುಕೂಲಗಳು ಮಾಡ್ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ಉಪಯೋಗಿಸ್ಕೊಳ್ರಿ. ಮುಂದೆ ನೀವು ಚೆನ್ನಾಗಿ ಎಜುಕೇಶನ್ ಮಾಡ್ಬೇಕು ಅನ್ನೋದು ಅವ್ರದ್ದೊಂದು ಗುರಿ ಇದೆ. ಅದನ್ನು ನೀವು ಅದನ್ನು ಉಳಿಸ್ಕೊಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಮತ್ತೆ ಇನ್ನೊಂದು ಏನ್ ಹೇಳೋದಂದ್ರೆ, ಈಗ ನಿಮ್ಗೆ ಈ ವಯಸ್ಸು ಟರ್ನಿಂಗ್ ಪಾಯಿಂಟ್. ಬೇರೆ ಕಾಲೇಜುಗಳಲ್ಲಿ ಗೊತ್ತಿಲ್ಲ, ನಮ್ಮ ಗೌರ್ಮೆಂಟ್ ಕಾಲೇಜುಗಳ ಹತ್ರ ಕೆಲವು ವಿಷಯಗಳು ನಮಗೆ ಗೊತ್ತಾಗಿದ್ದ ವಿಷಯ, ಕೆಲವು ರಿಲೇಷನ್ ಆಗೋದು, ನಾವು ಮಾವ ಹಾಗೆ ಹೀಗೆ ಅಂತ ಕೆಲವರೆಲ್ಲ ಹೇಳ್ಕೊಂಡು ಬಂದು ಇಲ್ಲಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಇದಕ್ಕೆ ಅವಕಾಶ ನೀವು ಕೊಡಬಾರ್ದು. ತಂದೆ ತಾಯಿ ಮತ್ತೆ ನಿಮ್ಮ ಗುರುಗಳಿಗೆ ಒಳ್ಳೆ ಹೆಸರು ಕೊಡಬೇಕು ಅಂದ್ರೆ ಇದು ನಿಮ್ಮಲ್ಲೇ ಇರುತ್ತೆ. ನೀವು ಅವಕಾಶ ಕೊಟ್ರೇನೆ ಅವ್ರು ಇಲ್ಲಿವರೆಗೂ ಬರೋದು. ನೀವು ಅವಕಾಶ ಕೊಟ್ಟಿಲ್ಲ, ನಿಮ್ಮ ಗುರಿ ಏನಿರುತ್ತೆ ಓದೋ ಕಡೆ ಅಷ್ಟೇ ಇರಬೇಕು. ನಿಮ್ಮ ತಂದೆ ತಾಯಿಗೆ ಮತ್ತೆ ನಿಮ್ಮ ಗುರುಗಳಿಗೆ ಒಳ್ಳೆಯ ಹೆಸರು ತಗೊಂಬಂದ್ರೆ ಮುಂದಿನ ಜೀವನದಲ್ಲಿ ನಿಮ್ಮ ಆಯ್ಕೆ ನಿಮ್ಮ ಇಷ್ಟದಂತೆ ನೀವು ಮಾಡ್ಕೊಬೋದು. ಈಗ ನೀವು ಈಗ ಏನಾದ್ರು ಮಾಡ್ಕೊಂಡ್ರೆ ನಿಮ್ ಲೈಫ್ ಸ್ಪೈಲ್.
ಇದನ್ನು ದಯವಿಟ್ಟು ಯಾರು ಅವಕಾಶ ಕೊಡಬೇಡಿ. ಯಾರೇ ಬಂದ್ರು ನಿಮ್ಗೆ ರಿಲೇಷನ್ನ ಬಂದ್ರ ಅಲ್ಲೇ ಎಲ್ಲರ ಮುಂದೆ ತೆಗೆದು ಎರಡು ಬಾರಿಸ್ರಿ, ಇನ್ನೊಂದ್ಸರಿ ಅವ್ರು ಇಲ್ಲಿವರೆಗೂ ಬರಬಾರ್ದು. ಯಾಕಂದ್ರೆ ಇಲ್ಲಿ ಟೀಚರ್ಸ್ಗೂ ಕಷ್ಟನೇ, ಪ್ರಿನ್ಸಿಪಲ್ಸ್ಗೂ ಕಷ್ಟನೇ. ಯಾಕಂದ್ರೆ ಅದು ನಿಮ್ಮ ಸ್ವಂತ ಇದಿರುತ್ತೆ. ನೀವ್ ಯಾರು ಕೇಳಕ್ಕೆ ಅಂತ ನೀವು ಮಾತಾಡಿದ್ರು ಅವ್ರು ಮಾತಾಡಿದ್ರು ಅವ್ರ ಪಾಪ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಡಿಸಿಷನ್ ನಿಮ್ ಕೈಯಲ್ಲೇ ಇರುತ್ತೆ. ನೀವು ಧೈರ್ಯವಾಗಿ ಇದನ್ನ ಫೇಸ್ ಮಾಡಿದ್ರೆ ಮುಂದೆ ನಿಮ್ ಭವಿಷ್ಯ ನಿಮ್ ಕೈಯಲ್ಲೇ ಇರುತ್ತೆ. ತಂದೆ ತಾಯಿಗಾಗ್ಬೋದು, ಗುರುಗಳಿಗಾಗ್ಬೋದು, ನಮ್ಮ MLA ಸಾಹೇಬ್ರಿಗಾಗ್ಬೋದು, ಅವ್ರಿಟ್ಟಿರೋ ಒಂದು ಗುರಿ ಪೂರೈಸೋದಕ್ಕೆ ಒಂದು ಅವಕಾಶ ಆಗುತ್ತೆ. ದಯವಿಟ್ಟು ಇದನ್ನ ಹೇಳಿರೋದಕ್ಕೆ ಬೇಜಾರು ಮಾಡ್ಕೊಂಬೇಡಿ, ನಿಮ್ಮ ಇದ್ರಲ್ಲೇ ಇರುತ್ತೆ ಅಂತ ಹೇಳ್ತಾ.
ಈ ದಿನ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಒಂದು ಅತ್ಯುತ್ತಮವಾದ ಕೆಲಸ ಆಗ್ತಾ ಇದೆ ಅಂದ್ರೆ ಅದು ನಮ್ಮ ವೀರೇಂದ್ರ ಸಿಂಗ್ ಕಡೆಯಿಂದ. ಯಾಕಂದ್ರೆ ನಮ್ಮ ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಒಳ್ಳೆ ವಿದ್ಯಾವಂತರು, ಅವರ ದೂರದೃಷ್ಟಿ ನಾಯಕರು. ಯಾಕಂದ್ರೆ ಫಸ್ಟೇ ಅವರು ಏನೇ ಮಾಡ್ಬೇಕಾದ್ರೂ ಫಸ್ಟ್ ವಿದ್ಯೆಗೆ ಮಾನ್ಯತೆ ಕೊಡ್ತಾರೆ. ಆದ್ರಿಂದ ಪ್ರತಿಯೊಬ್ಬರು ಮೊದಲಿಗೆ ನಮ್ಮಲ್ಲಿ ಕೂತಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ಊಟದ ಸಮಯ ಆಗಿದ್ರು ಸಹ ತಾವುಗಳು ಊಟ ಮಾಡದೆ ನಮ್ಮ CDC ಮತ್ತು ಎಲ್ಲಾ ನಾಯಕರುಗಳ ಭಾಷಣ ಕೇಳೋದು ಕೂತ್ಕೊಂಡಿದ್ದೀರಾ. ಮೊದಲಿಗೆ ನಿಮ್ಗೆ ಎಲ್ರಿಗೂ ಅಭಿನಂದನೆಗಳು ಸಲ್ಲಿಸ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕಾಲೇಜಿನ CDCಯ ಉಪಾಧ್ಯಕ್ಷರು ಮತ್ತು ಖಜಾಂಚಿಗಳಾದಂಥ ನನ್ನ ಆತ್ಮೀಯ ಸ್ನೇಹಿತ ವೀರೇಂದ್ರ ಸಿಂಗ್ ಅವರೇ ಮತ್ತು ದೊಡ್ಡಮನ ಕೃಷ್ಣಣ್ಣ ಅವರೇ, ಮತ್ತೆ ಹಿರಿಯರಾದಂಥ ನಮ್ಮ ವಾಸಣ್ಣವರೇ, ಮತ್ತೆ ನಮ್ಮ ಶಿಕ್ಷಕರು ನಮ್ಮ ಕೃಷ್ಣಪ್ಪ ಮಾಸ್ಟ್ರು, ಅವರು BU ಆಗಿ ರಿಟೈರ್ಡ್ ಆದವರು. ನಾವೆಲ್ಲ ಅವ್ರ ಹತ್ರ ವಿದ್ಯೆ ಕಲಿತು ಅವ್ರ ಕೈಯಲ್ಲಿ ಏಟು ತಿಂದಿರೋರು ನಾವು. ಇವ್ರು ಅವ್ರ ಜೊತೆ ಕೂತ್ಕೊಂಡಿದ್ವಿ ಅಂದ್ರೆ ನಮ್ಗೆ ಖುಷಿ ಆಗ್ತೈತೆ. ನೀವು ಪ್ರತಿಯೊಬ್ಬರು ಈ ರೀತಿ ಆಗ್ಬೇಕು ಮಕ್ಕಳು. ಯಾಕಂದ್ರೆ ನೀವು ಡಿಗ್ರಿ ಮಾಡೋವರೆಗೂ ಶ್ರದ್ಧೆಯಿಂದ ಓದಿ. ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ತುಂಬಾ ಕಷ್ಟಪಟ್ಟು ನಮ್ಮನ್ನ ಸರ್ಕಾರಿ ಶಾಲೆಗಳಲ್ಲಿ, ನಾವು ಸಹ ಸರ್ಕಾರಿ ಶಾಲೆಗಳು ಸರ್ಕಾರಿ ಕಾಲೇಜುಗಳಲ್ಲಿ ಓದಿರೋರು, ಅದ್ರ ಕಷ್ಟ ಏನಂತ ನಮ್ಗೆ ಚೆನ್ನಾಗಿ ಗೊತ್ತು. ಆದ್ರಿಂದ ಮೊದಲಿಗೆ ನಾವು ನಮ್ಮ ತಂದೆ ತಾಯಿ ಏನ್ ಕಷ್ಟ ಬಿಟ್ಟು ನಮ್ಮ ಕಾಲೇಜಿಗೆ ಕಳಿಸ್ತಾರೆ, ವಿದ್ಯಾಭ್ಯಾಸದ ಮಾತ್ರ ನಿಮ್ಗೆ ಗಮನ ಇರಬೇಕು. ನೀವು ಡಿಗ್ರಿ ಮುಗಿಸ್ಕೊಂಡ್ಮೇಲೆ ನಿಮ್ಗೆ ಒಳ್ಳೆ ಕೆಲಸ ಸಿಕ್ಕಿದ ಮೇಲೆ ನಿಮ್ಗೆಲ್ಲ ನಿಮ್ಮನ್ನೇ ಹುಡ್ಕೋ ಬರುತ್ತೆ. ಆದ್ರಿಂದ ದಯವಿಟ್ಟು ನಮ್ಮ ತಂದೆ ತಾಯಿ ಗೌರವ ಬರಬೇಕು, ನಮ್ಮ ಗ್ರಾಮಕ್ಕೆ ಗೌರವ ಬರಬೇಕು. ಮತ್ತೆ ನಮ್ಮ ತಂದೆ ತಾಯಿ ನಮ್ಗೆ ಜನ್ಮ ಕೊಟ್ಟಿರ್ತಾರೆ, ನಮ್ಗೆ ಜ್ಞಾನ ತುಂಬುವಂತವ್ರು ನಮ್ಮ ಶಿಕ್ಷಕರು. ನಮ್ಮ ಪ್ರಾಧ್ಯಾಪಕರಿಗೂ ಸಹ ಗೌರವ ಕೊಡುವಂತ ಕೆಲಸ ಮಾಡಿಕೊಂಡು ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಪ್ರಿನ್ಸಿಪಾಲ್ರಾದಂಥ ಸುಬ್ರಹ್ಮಣ್ಯ ಹೆಗಡೆ ಸಾಹೇಬ್ರೆ, ಮತ್ತೆ ಸಹೋದರಿ ಆರತಿ ಅವರೇ, ಮತ್ತೆ ನನ್ನ ಆತ್ಮೀಯ ಸ್ನೇಹಿತ ಮೌಲ ಅವರೇ, ಮತ್ತೆ ನಮ್ಮ ಮಹೇಶ್ವರ ಅವರು, ಎಲ್ರಿಗೂ ಸಹ ನಾನು ದಯವಿಟ್ಟು ಈ ಶಾಲೆ ಇಷ್ಟು, ಈ ಕಾಲೇಜು ಇಷ್ಟೊಂದು ಅಭಿವೃದ್ಧಿ ಆಗ್ಬೇಕಾದ್ರೆ ನಮ್ಮ ಸನ್ಮಾನ್ಯ ಶ್ರೀ BN ಬಚ್ಚೇಗೌಡರು ಮಿನಿಸ್ಟರ್ ಆಗಿದ್ದ ಕಾಲದಲ್ಲಿ ಆಗ್ಲೂ ಸಹ ನಮ್ಮ ವೀರೇಂದ್ರ ಸಿಂಗ್ ಅವ್ರನ್ನ CDC member ಮಾಡಿದ್ವಿ. ಅವಾಗ ರಿಸಲ್ಟ್ ಜಾಸ್ತಿ ಬರ್ಬೇಕಂತ ಹೇಳ್ಬಿಟ್ಟು ಪ್ರತಿ ಭಾನುವಾರ ನಾವು ಸ್ಪೆಷಲ್ ಕ್ಲಾಸ್ ಮಾಡ್ತಾ ಇದ್ವಿ. ಆ ಮಕ್ಕಳಿಗೆ ಎಷ್ಟು ಜನ ಮಕ್ಕಳಿದ್ರು ಅವ್ರಿಗೆ 2 ಟೈಮ್ ಊಟ ನಾವೇ ಹಾಕ್ಸ್ತಾ ಇದ್ವಿ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು.
ಆ ಕಾಲದಲ್ಲಿ ನಮಗೆ ಡಿಸ್ಟ್ರಿಕ್ಟ್ಗೆ ಫಸ್ಟ್ ಬಂತು, ಒಳ್ಳೆಯ ಪ್ರಶಸ್ತಿ ಸಹ ಬಂತು. ಆ ಥರ ನಮ್ಮ ವೀರೇಂದ್ರ ಸಿಂಗ್ ಇಲ್ಲಿರ್ತಕ್ಕಂಥ ರೂಮ್ಗಳೆಲ್ಲ ಸಹ ಇರ್ಬೋದು. ಆವತ್ತು ನಮ್ಮ ವೀರೇಂದ್ರ ಸಿಂಗ್ CDC member ಆಗಿದ್ದಾಗ ನಾವೆಲ್ಲರೂ ಅವ್ರ ಜೊತೆ ಕೂಡ್ಕೊಂಡು ಆಗ ರಿಸಲ್ಟ್, ಆ ಕಾಲದಲ್ಲಿ ರಿಸಲ್ಟ್ ಇದು ಡಿಸ್ಟ್ರಿಕ್ಟ್ಗೆ ಫಸ್ಟ್ ಬಂದಾಗ ಶಾಲೆಗೆ ಒಳ್ಳೆ ಗೌರವ ಬಂತು, ನಮ್ಮ ಊರಿಗೂ ಒಳ್ಳೆ ಗೌರವ ಬಂತು.
ಗೌರ್ಮೆಂಟ್ ಕಾಲೇಜುಗಳಲ್ಲಿ ನಂಬರ್ 1 ರಿಸಲ್ಟ್ 91.
ಗೌರ್ಮೆಂಟ್ ಕಾಲೇಜುಗಳಲ್ಲೇ ನಂಬರ್ 1 ಬಂತು. ಇದೇ ರೀತಿಯಲ್ಲಿ ಈ ಸಲ ಅಷ್ಟೇ ಎಕ್ಸಾಮ್ಗಳು ಬರೋ ನಡೆಯೋ ಟೈಮಲ್ಲಿ ನಿಮ್ಗೆ ಏನ್ ಬೇಕು ನಾವೆಲ್ಲ ಸೇರ್ಕೊಂಡು ನಮ್ಮ ವೀರೇಂದ್ರ ಸಿಂಗ್ ಮತ್ತೆ ನಮ್ಮ CDC ಎಲ್ಲ ಡೈರೆಕ್ಟರ್ ಜೊತೆ ನಾವು ಸೇರ್ಕೊಳ್ತೀವಿ. ಎಲ್ಲರೂ ಮಕ್ಕಳು ಚೆನ್ನಾಗಿ ಓದ್ರಿ, ಚೆನ್ನಾಗಿ ಓದಿ ನೀವೆಲ್ಲ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಗಾಂಧಿ, ಅಬ್ದುಲ್ ಕಲಾಂ ತರ ಆದರ್ಶ ಪುರುಷಗಳಾಗ್ಬೇಕಂತೇಳಿ ಪ್ರತಿಯೊಬ್ಬರು ಮನವಿ ಮಾಡ್ಕೊಂಡು ನಾನು ಸಹ ಈ ಕಾರ್ಯಕ್ರಮ ಕರೆಸಿ ಎರಡು ಮಾತು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಬೋಲೋ ಶರತ್ ಬಚ್ಚೇಗೌಡ್ರಿಗೆ. ಎಲ್ರಿಗೂ ಆರ್ತಿ ಮೇಡಮ್ ಹೇಳಿರೋದು ಎಲ್ರಿಗೂ ಮನದಟ್ಟಾಗಿರ್ಬೇಕಲ್ಲ. ದಯವಿಟ್ಟು ಹೆಣ್ಣು ಮಕ್ಕಳು ತಾಳ್ಮೆ ಇರಬೇಕು. ಮತ್ತೆ ನೀವು ಡಿಗ್ರಿ ಮಾಡ್ಕೊಂಡ್ರೆ ಪ್ರತಿಯೊಂದು ನಿಮ್ಗೆ ಹುಡ್ಕೊ ಬರ್ತೈತೆ. ಡಿಗ್ರಿ ಮಾಡೋವರೆಗೂ ತಾಳ್ಮೆಯಾಗಿರ್ಬೇಕು. ಆಮೇಲೆ ನೀವೇ ಇಡೀ ಕುಟುಂಬನ ತೂಗಿಸುವಂತ ಶಕ್ತಿ ಇರೋದು ಮಹಿಳೆಗೆ. ದಯವಿಟ್ಟು ಡಿಗ್ರಿ ಆಗೋವರೆಗೂ ಆರ್ತಿ ಮೇಡಮ್ ಏನ್ ಹೇಳಿದ್ರೆ ಎಲ್ಲರೂ ಸಹ ತಮ್ಮ ಗಮನದಲ್ಲಿ ಇಟ್ಕೊಂಡು ಬದುಕಬೇಕಂತೇಳಿ ಮಕ್ಕಳಲ್ಲಿ ಮನವಿ ಮಾಡ್ಕೊಳ್ತಾನೆ.